ನಿನ್ನ ರಹಸ್ಯ ಜೀವಿತಗಳೆಲ್ಲ ಬೆತ್ತಲೆಯಾಗಿದೆ ಬೆತ್ತಲೆ ಥಿಂಗ್ಸ್ ಎಲ್ಲ ಕೆಟ್ಟ ವಿಷಯಗಳು ಡನ್ ಸಮ್ ಗುಡ್ ಇನ್ ಸೀಕ್ರೆಟ್ ನೀವು ಒಳ್ಳೆ ಕೆಲಸಗಳನ್ನ ಮಾಡಿರ್ತೀರಾಟ್ಸ್ ನೀವು ಕರ್ತನ ಕೆಲಸಕ್ಕೆ ರಹಸ್ಯವಾಗಿ ರಹಸ್ಯವಾಗಿಲ್ಲೋ ಕೊಟ್ಟಿರ್ತೀರಿ ನೀವು ರಹಸ್ಯವಾಗಿ ಪ್ರಾರ್ಥನೆ ಮಾಡಿರ್ತೀರಾಲ್ ದಾಸ್ಟಿಂಗ್ ಯಾರಿಗೂ ಹೇಳದಿನೇ ಉಪವಾಸ ಮಾಡಿರ್ತೀರಾ ನೀವು ಉಪವಾಸ ಮಾಡಿ ಯಾರಿಗಾದ್ರು ಹೇಳಿದ್ರೆ ಬಹಳಷ್ಟು ಜನ ಉಪವಾಸ ಮಾಡಿ ಅದನ್ನ ಜಾಹೀರಾತು ಮಾಡಿಬಿಡ್ತಾರೆ ಅದೆಲ್ಲ ಅಳಿಸಲ್ಪಡುತ್ತೆ ಉಪವಾಸ ಪಾಪವಾಗಿದೆ ಉಪಾಸ ಮಾಡಿಬಡಿ ಯಾಕಂದ್ರೆ ನೀನು ಬೇರೆ ಎಲ್ಲರಿಗೂ ಹೇಳ್ದೆ ಯೇಸು ಸ್ವಾಮಿ ಹೇಳಿದ್ರು ಯಾರಿಗೂ ಹೇಳಬೇಡ ಅಂತ ಯಾರು ಹೇಳ್ತಾರೆ ನೀವು ಪ್ರಾರ್ಥನೆ ಮಾಡಿದಾಗ ಯಾರಿಗೂ ಹೇಳಬಾರ್ದು ಸೋ ಮೆನಿ ಕ್ರಿಶ್ಚನ್ ಬಹಳಷ್ಟು ಜನ ಪೆಂಟಕೋಸ್ಟಲ್ ಪಾಸ್ಟರ್ ನ ಅನುಕರಣೆ ಮಾಡಿ ಇದನ್ನೆಲ್ಲ ಲೈಕ್ ಐ ಫೈವ್ ತೌಸಂಡ್ ರುಪೀಸ್ ವರ್ಕ್ ಡಿಡ್ ಆಲ್ ಹಾಂಗಿರ್ತಾರೆ ನಾನು ದೇವರ ಕೆಲಸಕ್ಕೆ ಐದ್ ಸಾವಿರ ರೂಪಾಯಿ ಕೊಟ್ಟೆ ಎಲ್ಲಾದ್ರೂ ದಟ್ ಲೈಕ್ ತೌಸಂಡ್ ರುಪೀಸ್ ಟಾಯ್ಲೆಟ್ ಅಂಡ್ ಕೆಲ್ಸ್ಕೊಂಡ್ರೆಟ್ಸ್ ಲೈಕ್ಸ್ ಅದು ಹೇಗೆ ಅಂದ್ರೆ ಐದು ಸಾವಿರ ರೂಪಾಯಿ ಟಾಯ್ಲೆಟ್ ನಲ್ಲಿ ಹಾಕಿ ಫ್ಲಶ್ ಎಕ್ಸೆಪ್ಟ್ ಇಟ್ ಅದನ್ನು ಸ್ವೀಕರಿಸಲಿದ್ದಾರೆ ಯಾಕೆಂದ್ರೆ ಲೋಕಕ್ಕೆ ನೀವು ಮಾಡಿದ್ರಿ ಅದರಿಂದ ವಾಟ್ ಎವರ್ ಯು ಯು ಗುಡ್ ದಟ್ ಅಡ್ವರ್ಟೈಸ್ ಟು ವಿಲ್ ಬಿ ಆಫ್ ನೀವು ಯಾವ್ದೇ ಮಾಡಿದ ಒಳ್ಳೆ ಕಾರ್ಯ ನೀವು ಬೇರೆ ಹೇಳ್ಕೊಂಡ್ರೆ ಅದು ಅಲ್ಲಿಂದ ರಹಸ್ಯವಾಗಿ ಯಾವ್ದನ್ನ ಅವತ್ತು ಅದು ತೋರಿಸಲ್ಪಡುತ್ತೆ ನೀವು ಯಾವುದು ಒಳ್ಳೇದು ಮಾಡ್ತೀರಾ ಅದನ್ನು ರಹಸ್ಯವಾಗಿ ಇಡಿ

ನಿಮ್ಗೆ ಏನು ಗೊತ್ತಾಗ ಅವಶ್ಯಕತೆ ಇಲ್ಲ ಯು ವಿಲ್ ವಿಡಿಯೋ ಟೇಪ್ ಫೈನಲ್ ಡೇ ಆ ಒಂದು ಕಡೆಯ ದಿವಸ ಪರದೆಯಲ್ಲಿ ನೀವು ನೋಡ್ತೀರಾ ಮನಿ ವಿ ಟು ದ ನೋಡ್ತೀರ ನಿಮ್ಗೆ ಗೊತ್ತಾ ನಾವು ಎಷ್ಟು ಬಡವರಿಗೆ ಸಹಾಯ ಅಂತ ಗೊತ್ತಿಲ್ಲ ಯು ವಿಲ್ ಇನ್ ದ ವಿಡಿಯೋ ಟೇಪ್ ದ ಫೈನಲ್ ಡೇ ಆ ಕಡೆಯ ದಿವಸದಲ್ಲಿ ವಿಡಿಯೋ ಟೇಪ್ ನಲ್ಲಿ ನೀವು ನೋಡ್ತೀರಾ ವಾಟ್ ಎವರ್ ವಿ ಫಾಸ್ಟೆಡ್ ಯು ನೋ ನಾವು ಪ್ರಾರ್ಥನೆ ಮಾಡಿರ್ಬೋದು ಉಪವಾಸ ಮಾಡಿರ್ಬೋದು ನಿಮ್ಗೆ ಯಾರಿಗೂ ಏನು ಗೊತ್ತಿಲ್ಲ ಆದ್ರೆ ಆ ಕಡೆ ಸೀಕ್ ಆನರ್ ಫ್ರಮ್ ಪೀಪಲ್ ನೀವು ಮನುಷ್ಯರ ಸನ್ಮಾನವನ್ನ ಹುಡುಕಿದ್ರೆ ದ ಸಿನ್ಸ್ ಟು ಸೀಕ್ ಆನರ್ ಫ್ರಮ್ ಪೀಪಲ್ ವರ್ಕ್ ನಿಮ್ಮ ಧಾರ್ಮಿಕ ಕೆಲಸಗಳಿಗಾಗಿ ಮನುಷ್ಯರಿಂದ ಸನ್ಮಾನವನ್ನ ಬಯಸಿದ್ರೆ ಅದು ಬಹಳ ದೊಡ್ಡ ಪಾಪ ಇಫ್ ಯು ಡನ್ ಇಟ್ ಟು ಯುಸ್ ನೀವು ಆತರ ಮಾಡಿದ್ರೆ ಅದನ್ನ ಆರ್ಕೆ ಮಾಡಬೇಕು ಐ ಆಮ್ ಸಾರಿ ಐ ಪೀಪಲ್ ಲ್ಡ್ ಕರ್ತನೆ ನನ್ನನ್ನು ಕ್ಷಮಿಸು ನಾನು ಎಷ್ಟು ಪ್ರಾರ್ಥನೆ ಮಾಡಿದೆ ಎಷ್ಟು ಕೊಟ್ಟೆ ಉಪವಾಸ ಮಾಡಿದೆ ಅದನ್ನು ಜನಗಳಿಗೆ ನನ್ನನ್ನು ಕ್ಷಮಿಸು ಇಸ್ ಅದನ್ನು ಅಳಿಸಲ್ಪಡ ನೆಕ್ಸ್ಟ್ ಟೈಮ್ ಯು ಪ್ರೇ ಅಂಡ್ ಫಾಸ್ಟ್ ಅಂಡ್ ಗಿವ್ ಡೋಂಟ್ ಟೆಲ್ ಎನಿ ಬಡಿ ದನ್ ಇಟ್ ರಿಮೈನ್ ಆನ್ ದ ಟೇಪ್ ನೀವು ಮುಂದೆ ಪ್ರಾರ್ಥನೆ ಮಾಡಿದಾಗ ಉಪವಾಸ ಮಾಡಿದಾಗ ಕೊಟ್ಟಾಗ ಅದನ್ನು ಹೇಳಬೇಡಿ ಅದು ಪರದೆ ಮೇಲೆ ಇರುತ್ತೆ ಬಟ್ ವಾಟ್ ಎವರ್ ಯು ಡಿಡ್ ಇನ್ ದ ಪಾಸ್ಟ್ ಹ್ಯಾಸ್ ಆಲ್ರೆಡಿ ಬೀನ್ ವೈಪ್ಡ್ ಔಟ್ ಬಿಕಾಸ್ ಯು ಅಡ್ವರ್ಟೈಸ್ಡ್ ಇಟ್ ಟು ಅದರ್ ಪೀಪಲ್ ಹಿಂದಿನ ದಿವಸಗಳಲ್ಲಿ ನೀವು ಏನೆಲ್ಲ ಮಾಡಿದ್ರೋ ಅದೆಲ್ಲ ಅಳಿಸಲ್ಪಟ್ಟಿದೆ ಯಾಕೆಂದ್ರೆ ಬೇರೆಯವ್ರಿಗೆ ಹೇಳಿದಿರ ನೀವು ನೋ ರಿವಾರ್ಡ್ ವಿಲ್ ಕಮ್ ಟು ಯು ಇನ್ ದ ಫೈನಲ್ ಡೇ ಅಂಡ್ ನೋ ಗುಡ್ ವಿಲ್ ಕಮ್ ಟು ಯು ಇವನ್ ನಾವ್ ಅದರಿಂದ ಕಡೆ ದಿವಸದಲ್ಲಿ ಯಾವ ಕಾಣಿಕೆ ಸಿಗೋದಿಲ್ಲ ಮತ್ತೆ ಇವಾಗಲೂ ನಿಮ್ಗೆ ಯಾವ್ದು ಒಳ್ಳೇದಿಲ್ಲ ಸಿಗೋದಿಲ್ಲ ಯು ವಾಂಟ್ ದೀಸ್ ಇನ್ ಎನಿ ಓನ್ಲಿ ವಿ ಪ್ರೀಚ್ ದ ವರ್ಡ್ ಆಫ್ ವಾಟ್ಸ್ ಇಲ್ಲಿ ನಾವು ಪೂರ್ಣ ಸುವಾರ್ತೆಯನ್ನ ಇಲ್ಲಿ ಹೇಳ್ತೀವಿ ಬೇರೆ ಎಲ್ಲೂ ನಿಮಗೆ ಕೇಳಲು ಸಿಗೋದಿಲ್ಲ ಸಿಕ್ಸ್ ಕ್ಲಿಯರ್ಲಿ ಮತ್ತಾಯ ನೀವು ಓದಿದ್ರೆ ಯೇಸು ಸ್ವಾಮಿ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ವಿಷಯಗಳನ್ನ ಮ್ಯಾನ್ ಲುಕ್ಸ್ ಆನ್ ಮನುಷ್ಯ ಹೊರಗಿನ ಭಾಗವನ್ನ ನೋಡ್ತಾರೆ ಆದ್ರೆ ದೇವರು ಹೃದಯವನ್ನ ನೋಡ್ತಾರೆ

ಆ ಒಂದು ಪರದಿನಲ್ಲಿ ಉದ್ದನೆಯ ಖಾಲಿ ಜಾಗವನ್ನ ಜನ ನೋಡುವಾಗ ಆ ಸಮಯದಲ್ಲಿ ಏನ್ ಮಾಡ್ತಾ ಇದ್ದೆ ಅಂತ ಕೇಳ್ತಾ ಬಿಗ್ ಬಿಗ್ ಗ್ಯಾಪ್ಸ್ ಔಟ್ ಅಲ್ಲಿ ಉದ್ದ ಉದ್ದ ಆ ಒಂದು ಖಾಲಿ ಜಾಗವನ್ನ ನೋಡಿದಾಗ ಸಹೋದರನೇ ಏನ್ ಮಾಡ್ತಾ ಇದ್ದೀಯ ಅಂತ ಕೇಳ್ತಾರೆ ದೇ ಮೇ ನಾಟ್ ನೋ ವಾಟ್ ಯು ಡಿಡ್ ಬಟ್ ದೇ ನೋ ದೇ ವಾಸ್ ಸಮಥಿಂಗ್ ಗೋಯಿಂಗ್ ಆನ್ ಡ್ಯೂರಿಂಗ್ ದಟ್ ಅವ್ರಿಗೆ ಗೊತ್ತಾಗೋದಿಲ್ಲ ನೀವು ಏನ್ ಮಾಡ್ತಾ ಇದ್ರಿ ಅಂತ ಆದ್ರೆ ಅವ್ರಿಗೆ ಗೊತ್ತಾಗುತ್ತೆ ಏನೋ ತಪ್ಪು ಕೆಲಸ ನಡೆದಿದೆ ಇವನ್ ದೋ ಯು ಮೇ ನಾಟ್ ವಾಕ್ ನೈಕ್ ಇಟ್ ದೇ ವಿಲ್ ನೋ ಸಮಥಿಂಗ್ ವಾಸ್ ಗೋಯಿಂಗ್ ಆನ್ ಇನ್ ದಿಸ್ ನಿರ್ವಾಣವಾಗಿ ಅಥವಾ ಬೆತ್ತಲೆಯಾಗಿ ನಡೆದೇ ಇರಬಹುದು ಆ ಸಮಯದಲ್ಲಿ ಆದ್ರೆ ಜನಗಳಿಗೆ ಗೊತ್ತಾಗುತ್ತೆ ಸೊ ದೇ ವಿಲ್ ಬಿ ಸಮ್ ಇನ್ ಯು ಶೇಮ್ ಈವನ್ ಇಫ್ ಯು ಹ್ಯಾವ್ ಕನ್ಫೆಸ್ಡ್ ಇಟ್ ಆದ್ರೆ ಅರಕೆ ಮಾಡಿದ್ರು ಒಂದು ತರನ